ಒಳಗಡೆ ಹೋಗು, ತಾಪತ್ರೆ ಅಲ್ವಾ? ಇದು ಇದು ನಾನು ನೋಡ್ಕತ್ತೆ, ಇದು ನಮ್ಮನೇಲಿ ಒಳಗೋಗು, ಇಲ್ಲಿ ನೋಡ್ತಾ ಹೋಗ್ತಾ.
ಅಲ್ಲ ಇದು
ನೀ ಎಲ್ಲಿ ನೋಡ್ತೆ? ಇದ ಇವಳೆ
ಸುಮ್ಮನೆ ನೀವು ಮಾತಾಡ್ಬೇಡಿ.
ಓ ಇವಳೆ ಅವಳೆ
ಛೀ, ಎಂತ?
ಇದ ಹೌದರಿ?
ದೂರ ದೂರ ದೂರ.
ದೂರ್ವ. ಅಯ್ಯೋ ನಮಗ್ ಆಚಾರ ಗಂಟೆಗೆಲ್ಲ ಬಾಬತ್ರ ಅಪರೂಪಕ್ಕೆ ನೋಡ್ಬೇಕು ಅಂತ ಬಂದ್ರೆ ದೂರ ಅಂತೆ.
ಹಾ,
ಹ್ಮ್
ಇವತ್ತೇ ಹೀಗಾಗ್ಬೇಕಾ?
ಎಂತ ಸರಿ ಕೇಳ.
ಎಷ್ಟು ದಿವಸ ಆಯ್ತ ದೂರ ಅಂದಿಲ್ಲ?
ಯಾವುದು ಅದಲ್ಲ ನಾನು ಹೇಳಿದ್ದು, ಇಂಥ ಸ್ಥಳದಲ್ಲಿ ಅಂತರವಿರ್ಲಿ ಅಂತ ಹೇಳಿದ್ದು.
ಹಾ, ನಡುವೆ ಅಂತರ ಬೇಕಂತಲ್ಲ, ಯಾಕೆ ಅಂತರ ಬೇಕು?
ಹಾ, ಕಾರಣ ಉಂಟು.
ಏನ್ ಕಾರಣ?
ನಿಮ್ಗೆ ನೆನಪುಂಟ? ನಿಮಗೆ ನಿಮ್ಗೆ ಗೊತ್ತುಂಟಾ?
ಯಾವುದು ಯಾವುದು?
ಮೂರು ತಿಂಗಳಾಯ್ತು. ಹಾ
ದೇವ್ರೆ, ಇಲ್ಲಪ್ಪ, ನಮಗ್ ಆಚಾರವೇ ಸರಿ ಇಲ್ಲ ಭಾಗವತ್ರೆ.
ಛೇ,
ಮದುವೆಯಾಗಿ ಪ್ರಥಮ ರಾತ್ರಿ ದಿವಸ ನಾ ಮೈ ಮುಡ್ದವಲ್ಲ.
ಹಾ,
ಹಾಗಿರುವಾಗ ಇವಳಿಗೆ ಮೂರು ತಿಂಗಳು
ಸುಳ್ಳಲ್ಲ ಮರ, ಅದು ಯಾರದ ಹಾಗಾದ್ ಯಾರು ಮರದೆ?
ಕೇಳದೆ ಬಿಡುವುದಿಲ್ಲ.
ಕೇಳಿ ಕೇಳಿ ಕೇಳಿ.
ಏನು?
ಮೂರು ತಿಂಗಳು ಅಂದೆಲ್ಲ, ಅದಕ್ಕೆ ಕಾರಣ ಕರ್ತು ಯಾರು?
ಹಾ, ಅಯ್ಯೋ ದೇವ್ರೇ, ಸುಬ್ರಹ್ಮಣ್ಯ
ಸುಬ್ರಹ್ಮಣ್ಯ.
ಅಯ್ಯ
ದೇವರ ಭಟ್ರ, ನಿಮ್ ಬಗ್ಗೆ ಬಹಳ ಗೌರವ ಇತ್ತು ನನಗೆ. ಆದ್ರೆ ನೀವು ಇಂಥವ್ರು ಹೇಳೋ ಕಲ್ಪನೆ ಇಲ್ಲ. ಎಂತ ಕೆಲಸ ಮಾಡ್ಬಿಟ್ರಿ ಭಟ್ರೆ, ಅಂತ ಪಾಪದ ಅವ್ರಿಗೆ ಮೋಸ ಮಾಡ್ಬಿಟ್ಟಲ್ಲ.
ಅಯ್ಯೋ
ಏ ಸುಳ್ಳೇ ಬೇಡ, ಅವ್ರ ಗೋವಿನಂತವ್ರು, ಅವರು ದೇವ್ರಂತವ್ರು ಪಾಪ, ಅವ್ರ ಕಷ್ಟ ಅವರಿಗೆ. ಏ ಏಳು ತಿಂಗಳೇ ತಿರ್ಲಿಕ್ಕೆ ಶುರು ಮಾಡಿ ಹಾ ಆದ್ರೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಸುದ್ದಿ ಹೇಳ್ಬೇಡ ನೀನು.
ಅಯ್ಯೋ ರಾಘವೇಂದ್ರ,
ಯಾರು ನಂಬಲಿ, ಯಾರು ನೀವು ಇಂಥವರೇ.
ಎಂತಾಯ್ತಾ?
ನಿಮ್ಮ ಸುದ್ದಿ ಹೇಳ್ತಲ್ಲ ಅವಳ.
ಎಂತ ಎಂತ ಸರಿ ಕೇಳ ಮರಯ್ಯ.
ಏ ಸರಿ ಅಲ್ಲ,
ಅಯ್ಯೋ ಸುಜನ,
ಇದು ಮಾತ್ರ ಗಟ್ಟಿ ಭಾಗವತ.
ಎಂತ
ಅವನ ಬಗ್ಗೆ ನನಗೆ ಇನ್ನೂ ಅನುಮಾನ ಇತ್ತು.
ಹೆಸರು ಒಳ್ಳೆ ಇತ್ತಲ್ಲ ಸುಜನ ಹೇಳಿ.
ಸುಜಾನ ಅಂತ ಹೇಳಿದ್ರು ಎಲ್ಲರಿಗೂ ಒಳ್ಳೆ ಮನಸ್ಸು ಇರುವುದಿಲ್ಲ ಭಾಗವತ್ರೆ. ಹೆಸರು ಮಾತ್ರ ಸುಜಾನ, ನೀವು ಇಂಥ ತೆಗ್ದು ಹಾಕ್ತಾವ ಅಂತೇಳಿ ನಂಗೆ ಇವತ್ತೇ ಗೊತ್ತಾಯ್ತು. ಅವ ಹುಡುಕ್ತಿದ್ದ ಕೇಳಿದ್ದೆ ನಾನು, ಆದ್ರೆ ಮದುವೆ ಆದ್ರೆ ಹುಡುಕ್ತಾ ಲೆಕ್ಕ ಹಾಕ್ಲಿಲ್ಲ.
ಹ್ಮ್.
ಏ ಆಗಲೇ ಹೇಳ್ಬೇಡ, ಒಳ್ಳೆವ ಅವ, ಹಾಗೆಲ್ಲ ಪಾಪ ಯಾರಿಗೂ.
ಅಯ್ಯೋ ಅಯ್ಯೋ ರಾಮಕೃಷ್ಣ,
ಹೋಗೋರು ಸುಮ್ಮನೆ ಆದ್ರೂ ಹೋದ್ರೆ ಮಾತ್ರ ನೀವು ಇಷ್ಟು ಮಾಡ್ಕೊಂಡು ಹೋದ್ರೆ ಹೇಗೆ? ಏಯ್ ಬರೀ ಅಪ್ಪ ಹೋದ್ರೆ ಹೇಳ್ತಿರ್ತೀಯ, ಯಾರು ಒಬ್ಬರದ ಹೆಸರು ಹೇಳು.
ಹಾ ಹಾ ನಾನು ಹೇಳಿದ್ದು ಏನು?
ಹಾ, ದೇವ್ರ ಹೆಸರು.
ಅದೆಲ್ಲ ದೇವರ ಹೆಸರು ಹೇಳಿದ್ದು. ಹಾ, ನಾನು ಹೇಳಿದ್ದು ನೀವು ಮನೆಗೆ ಬರ್ದೆ ಮೂರು ತಿಂಗಳಾಯ್ತು ಅಂತ.
ಹಾಗಾದ್ರೆ ಮೂರು ತಿಂಗಳಂದಿಲ್ಲ. ಓ, ಆವತ್ತು ನೀ ಬಂದ್ಮೇಲೆ ನಿನ್ನ ಸಿಗದೆ ಮೂರು ತಿಂಗಳಾಯ್ತು ಅಂತ, ಅದಕ್ಕೆ ಬೇಸರವಾ?
ಹಾ, ಮತ್ತೆ
ಏನ್ ಚಿನ್ನ
ಮದುವೆಯಾಗಿ ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತಾ. ದಿನತ ತೈದ ದಿನತ ತಕದ ದಿನತ ತೈದ ದಿನತ. ಮದುವೆಯಾಗಿ ಮದುವೆಯಾಗಿ ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತಾ, ಬಾರೆ ಮನೆಗೆ ಹೋಗೋಣ ಬಾ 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 ಬಾ.
ಅಂತ ಕೋಳಿ. ಏ, ಅದು ನಾನು ಅಲ್ಲ ಹೋಗು ನೀನು.
ಅವ್ರು ಮಾತಾಡ್ತಿದ್ದಾರೆ,
ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತಾ, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತಾ. ಎದೆಯೊಳಗೆ ಮಾರಬಾಣ ತೂರಿಕೊಂಡಿದೆ,
ಎಂತಾಯ್ತಾ?
ನೀವು ಒಂಥರ ಆಗ್ತಾ ಉಂಟು ಭಗವತ್.
ಈ ಕೈಯಲ್ಲೆಲ್ಲ ಇಟ್ಕೊಂಬೇಡ ಮರೆ.
ಅದಲ್ಲ ಅದಲ್ಲ ಅದಲ್ಲ, ಅಪಾಯ ಇಲ್ಲ ನನಗೆ.
ಎದೆಯೊಳಗೆ ಮಾರಬಾಣ ತೂರಿಕೊಂಡಿದೆ, ಎದೆಯೊಳಗೆ ಮಾರಬಾಣ ತೂರಿಕೊಂಡಿದೆ. ಒದಗಿ ಬಾರಿ ಮದನ ಮಂಚ ಕಾದುಕೊಂಡಿದೆ, ಒದಗಿ ಬಾರಿ ಎನಗೆ ಒದಗಿ ಬಾರಿ, ಒದಗಿ ಬಾರಿ ಮದನ ಮಂಚ ಕಾದುಕೊಂಡಿದೆ. ಮದುವೆಯಾಗಿ ಮೂರು ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ, ಬಾರೆ ಮನೆಗೆ ಹೋಗೋ.
ಮಾತಾಡಬೇಡಿ ನೀವು, ಬಿಡಬೇಡಿ,
ಮೂರು ಮೂರು.
ದೂರೋಗಿ.
ತಪ್ಪಲ್ಲ, ನಿನಗೆ ಯಾಕೆ ಸಿಟ್ಟು ಅಂತ ನಂಗೆ ಅರ್ಥ ಆಯ್ತು.
ಹ್ಮ್ ಹ್ಮ್
ತಪ್ಪು ಮಾಡಿದ್ ನಾನೇ ಅಲ್ವೇನೆ?
ಹೌದು.
ಏನು ಮಾಡುವ ಹೇಳು?
ಹಾ, ಮತ್ತೆ ಹಾಗೆ ಹೊಡೆಯುದು ನೀವು.
ಎಲ್ಲ ನಿದ್ದೆಗಳಲ್ಲಿ ಆದ ವ್ಯವಹಾರ. ಆವತ್ತು ಬೇಕಂತ ತಿಳ್ಕೊಂಡು ನಿಂಗೆ ಸರಿ ಹೊಡೆದೆ, ಜಡೆ ಹಿಡ್ಕೊಂಡು.
ಹ್ಮ್ ಮತ್ತೆ ಹ್ಮ್
ಅದ್ರ ಮೇಲೆ ಜಡೆ ಹಾಕೋದು ಬಿಟ್ಟಲ್ಲ ಮರತಿ. ಜಡೆ ಇಲ್ಲ, ಈಗ ಮುಡಿ ಮಾತ್ರ ಉಂಟು.
ಹಾ,
ಅವಳಿಗೆ ಹೆದರಿಕೆ ಮತ್ತೆ ಕನಸು ಬಿತ್ತು, ಮತ್ತೆ ಹೊಡೆದ್ರೆ ಕಷ್ಟ ಅಂತೇಳಿ ಮುಡಿ ಈಗ ರಗಳೇ ಇಲ್ಲ.
ಜಡೆ ಹಾಕ್ಲಿಕ್ಕೆ ಭಯ ಆಗ್ತದೆ ಈಗ.
ಹೌದು, ಬೇಸರ ಮಾಡಬೇಡ, ತಪ್ಪು ಮಾಡ್ದ ನಾನೇ.
ಹಾ ಹ್ಮ್ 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 ಹ್ಮ್
ಮದುವೆಯಾಗಿ ಮೂರು ದಿವಸವೂ ಸರಿ ಮಾತಾಡಲಿಲ್ಲ, ನಿಂಗೆ ನೋವು ಮಾಡಿಬಿಟ್ಟೆ. ಹಾಗಂತ ನೀನು ಬಿಟ್ಟು ನನಗೆ ಇರ್ಲಿಕ್ಕೆ ಆಗೋದಿಲ್ವೇ ಚಿನ್ನೋ?
ಆ ಬೇಡ.
ಬಾ ಚಿನ್ನೋ, ಬಾ.
ಸು- ಎಲ್ಲಿ ಬರುದು?
ಮನೆಗೆ ಹೋಗಪ್ಪ.
ಮನೆಯ?
ಹೌದು.
ಒಂದು ಬಾಗ್ಲಿಲ್ಲ, ಅದೊಂದು ಮನೆಯ ಅದು.
ಮನೆಗೆ ಬಾಗಿಲಂತಕ್ಕೆ
ಅಲ್ಲ, ಮನೆಗೆ ಬಾಗಿಲು ಬೇಡವಾ?
ಮಾಡ್ ಸರಿ ಇಲ್ಲ, ಬಾಗ್ಲಿಲ್ಲ, ಮರೈತಿ ಮಾಡೇ ಇಲ್ಲ, ಮತ್ತೆ ಬಾಗಿಲು ಯಾಕೆ
ಹಾ. ಹಾ.
ಮಾಡಿ ಯಾಕಿಲ್ಲ?
ಯಾಕಿಲ್ಲ?
ಮನೆ ಗೋಡೆ ಇಲ್ಲ, ಮಾಡಿ ಅಂತ ಮಾಡೋದು.
ಹಾ.
ಗೋಡೆ ಯಾಕಿಲ್ಲ?
ಯಾಕಿಲ್ಲ?
ನೆಲಗಟ್ಟೆ ಇಲ್ಲ, ಗೋಡೆಯಲ್ಲಿ ನೋಡುದು.
ಮತ್ ಮನೆಗೆ ಹೋಗುವ ಮನೆಗೆ ಹೋಗುವ ಅಂತ ಹೇಳ್ತಿರಲ್ಲ, ಮನೆ ಉಂಟಾ?
ಯಾಕೆ ಚಿಂತೆ ಮಾಡ್ತೆ?
ಹಾ.
ನೀನು ಬರ್ತೀಯ ಅಂತ ಆದ್ರೆ ಒಳ್ಳೆ ಮನೆಯನ್ನು ಕಟ್ಟಿ ಆ ಮನೆಯಲ್ಲಿ ನೀನು ಕೂರಿಸಿ ಮಹಾರಾಣಿ ನೋಡ್ಕೊಳ್ತೇನೆ.
ಹ್ಮ್. ಹಾ. ಹಾ. ಮಹಾರಾಣಿ ಹಾಗೆ.
ಹೌದೌದು, ಬರ್ತೀಯಾ?
ಹಾ. ಅಲ್ಲ, ಇದೆಲ್ಲ ಇದೆಲ್ಲ ಆಗ್ಲಿಕ್ಕೆ ಎಷ್ಟು ಸಮಯ ಬೇಕು ಏನು?
ಹ್ಞೂ, ದೊಡ್ಡ ವಿಷಯ ಅಲ್ಲ, ನಮ್ಗೆ ಯಾರು ಇಲ್ಲ ಅಂತ ತಿಳ್ಕೊಳ್ಬೇಡ.
ಹಾ. ಹಾ.
ಆತ್ಮೀಯರು ಭಾಳ ಜನ ಇದ್ದಾರೆ.
ಹೌದಾ?
ಭಾಗವತರು ಒಂದು ಮನಸ್ಸು ಮಾಡ್ರೆ ಸಾಕು, ಬರುವ ವರ್ಷ ನನ್ನ ಮನೆ ಆಯ್ತಂತ ಲೆಕ್ಕ ಹೇಳಿದ್ದಾರೆ, ಸಹಕಾರ ಕೊಟ್ಟು ಹೇಳಿದ್ದಾರೆ.
ಹೌದಾ?
ನೋಡ್ಬೇಕು, ಏನೇ ಇರಲಿ ಸದ್ಯಕ್ಕೆ ಈಗ ಹೋಗೋಣವೇ.
ಆಗ್ಲಿ ಆಗ್ಲಿ. ಹಾ. ಹೊಡಿಬಾರ್ದು.
ಇನ್ನು ಹೊಡೆಯುವ ಪ್ರಶ್ನೆ ಇಲ್ಲ. ಯಾಕೆ ಹೊಡೋದು? ಛೇ, ಹಾ, ಒಳ್ಳೆ ಕತೆ ನಿಮ್ದು. ಮೈ ಮುಟ್ಟುದಿಲ್ಲ ಹೇಳ್ತಾರೆ, ಮೈ ಮುಟ್ಟಿದ ಭಾಗವತರ ಎಂತ ಕತೆ?
ತಯ್ಯ ತತ್ತ ಕೈ ಹಿಡ್ಕೊಂಡಂತ.